ಮುಕ್ತವಾಗಿ ತಮ್ಮಲ್ಲಿ ಆ ಅನಾನುಕೂಲದ ಬಗ್ಗೆ ವಿಷಾದ ವ್ಯಕ್ತಪಡಿಸ್ತಾ ಈ ಕಾರ್ಯಕ್ರಮಕ್ಕೆ ಸಕ್ರಿಯವಾಗಿ ಪಾಲ್ಗೊಂಡು ಉತ್ಸಾಹದಿಂದ ಬಂದಿದ್ದೀರಿ. ನಿಮ್ಗೆಲ್ಲರನ್ನೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ ಶರಣಾಗಿ ನನ್ನ ಮಾತುಗಳನ್ನು ಬಸವಪಾದಕ್ಕೆ ಸಮರ್ಪಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣ ಶರಣಾರ್ಥಿ. ಹಾ, ತಿರುಪತಿ ಮಾಹಿತಿ. ಧನ್ಯವಾದ. ಈ ಮನೆಗಳೇ ಮಠಗಳಾಗ್ಲಿ ಅನ್ನುವ ಚನ್ನಬಸವಣ್ಣವರ ಪರಿಕಲ್ಪನೆ ಏನಿತ್ತು, ಏನು ಸಾವಿರ ಸಾವಿರ ಇಲ್ಲಿ ಮಠಗಳು, ಭಕ್ತರ ಮನೆಗಳು ಮಠಗಳಾಗಿ ಮಾರ್ಪಟ್ಟವು ಮತ್ತು ಈ ರೀತಿಯ ಸ್ಥಳಗಳು ಮಠಗಳಾದವು, ಧರ್ಮ ಪ್ರಸಾರ ಕೇಂದ್ರಗಳಾದವು. ಇವು ಎಲ್ಲದರದ್ದು ಒಂದು ಎಣಿಕೆ ಇದೆ, ಅದಕ್ಕೆ ದಾಖಲೆ ಇದೆ. ಆ ದಾಖಲೆ ಯಾವುದು ಅಂದ್ರೆ, ನಿಮ್ಮ ಪಕ್ಕದ ಮನೆಯ ದೇವರು ಇದೆಯಲ್ಲ, ನಿಮ್ಮ ಪಕ್ಕದ ಮನೆಯ ದೇವರು ದೇವಸ್ಥಾನ ಎಲ್ಲಿ ತಿರುಪತಿಯಲ್ಲಿ ಇದೆಯಲ್ಲ, ನಿಮ್ಮ ಪಕ್ಕದ ಮನೆಯವ್ರ ದೇವರು, ಆ ನಿಮ್ಮ ಪಕ್ಕದ ಮನೆಯವ್ರ ದೇವರು ತಿರುಪತಿ ಒಳಗೆ ಆ ಮ್ಯೂಸಿಯಂನಲ್ಲಿ ತಾಮ್ರಪತ್ರ ಇದೆ. ಯಾಕೆ ಅಲ್ಲಿ ಹೋಯ್ತು ತಿರುಪತಿ ತಿಮ್ಮಪ್ಪನ ಮ್ಯೂಸಿಯಂಗೂ ನಮಗೂ ಏನ್ ಸಂಬಂಧ ಸರ್ ಅಂತ. ಈ ಮ್ಯೂಸಿಯಂಗಳು ರೀತಿನೇ ಅದು, ಮ್ಯೂಸಿಯಂಗಳ ನೇಚರ್ ಅದೇ. ಮ್ಯೂಸಿಯಂಗಳು ಹೆಂಗೆ ಅಂತಂದ್ರೆ, ನೀವೊಂದು ಗಡಿಗೆ ತಗೊಂಡೋಗಿ ಕೊಟ್ರೆ ಇಟ್ಕೊಂತಾರೆ ಮ್ಯೂಸಿಯಂಗಳು, ಹಳೇದೊಂದು ಸ್ವಾರಿ ತಗೊಂಡೋಗಿ ಕೊಟ್ರೆ ಇಟ್ಕೊಂತಾರೆ, ಹಳೇದೊಂದು ಚೌಕಟ್ಟು ತಗೊಂಡೋಗಿ ಕೊಟ್ರೆ ಇಟ್ಕೊಂತಾರೆ ಮ್ಯೂಸಿಯಂಗಳು. ಮ್ಯೂಸಿಯಂನ ಉದ್ದೇಶ ಅದೇ ಆಗಿರ್ತೈತೆ, ಯಾರಿಗೆ ಏನಾರು ಸಿಕ್ಕರೆ ತಗೊಂಡೋಗಿ ಕೊಟ್ರೆ ಇಟ್ಕೊಂತಾರೆ, ಇಲ್ಲ ಅವರೇ ಹುಡುಕಿಸ್ತಾರೆ. ಹಂಗೆ ಹುಡುಕಾಟದ ಸಂದರ್ಭದಲ್ಲಿ ಎಲ್ಲ ಅಕಸ್ಮಾತ್ ಆಗಿನೋ ಎಲ್ಲ ಸಿಕ್ಕಿದೆ ಆ ಪತ್ರ, ಅವ್ರ ಮ್ಯೂಸಿಯಂನಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಈ ನಿಮ್ಮ ಗುಂಡುಗಡಿಗೆ ಇದೆಯಲ್ಲ ಚೌಕ, ನೀವೇ ಚೌಕ ಅಂತ ಕರಿತೀರಿ, ಗುಂಡುಗಡಿಗೆ ಅಂತ ಕರಿತೀರಿ, ಇದ್ರ ಎಲ್ಲ ಹತ್ತಾರು ನಮೂನೆಗಳು ನಿಮಗೆ ಕೇರಳದ ಕೊಚ್ಚಿಯಲ್ಲಿರುವಂತಹ ಕೊಚ್ಚಿ ಮ್ಯೂಸಿಯಂನಲ್ಲಿದ್ದಾವೆ. ಮತ್ತು ಎಷ್ಟೋ ಅಲ್ಲಿ ಹಸ್ತಪ್ರತಿಗಳಿದಾವೆ, ತಾಳಿಗರಿಗಳಿದ್ದಾವೆ. ಲಿಂಗಾಯತ ಧರ್ಮಕ್ಕೆ ಸಂಬಂಧಪಟ್ಟಂತಹ ದಾಖಲಾಗಲಾರದಂತಹ ತಾಳೆಗರಿಗಳು ಕೇರಳದ ಕೊಚ್ಚಿಯಲ್ಲಿರುವಂತಹ ಕೊಚ್ಚಿ ಮ್ಯೂಸಿಯಂನಲ್ಲಿ ಇದ್ದಾವೆ. ಮತ್ತೆ ಈ ತಿರುಪತಿ ಟಿ ಟಿ ಡಿ ಟ್ರಸ್ಟಿನ ಮ್ಯೂಸಿಯಂನಲ್ಲಿರುವಂತಹ ತಾಮ್ರದ ಪತ್ರ ಏನ್ ಹೇಳುತ್ತೆ ಅಂದ್ರೆ, ಕಲ್ಯಾಣ ವಿಪ್ಲವದ ನಂತರ ಮನೆಗಳೇ ಮಠಗಳಾದ ಸಂದರ್ಭದಲ್ಲಿ ಸೃಷ್ಟಿಯಾದ ಮಠಗಳ ಮಠಗಳು, ಅದಕ್ಕೆ ಒಂದು ದಾಖಲೆ ಹುಬ್ಬಳ್ಳಿಯ ಮೂರು ಸಾವಿರದ ಮಠ, ಮೂರು ಸಾವಿರದ ಮಠದ ಕು- ಪ್ರಸ್ತಾಪ ಮಾಡಿ ಆ ತಾಮ್ರಪತ್ರ ಹೇಳುತ್ತೆ. ಆ ಮೂರು ಸಾವಿರ ಮಠಕ್ಕೆ ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನು ಕೊಟ್ಟರು. ಇಲ್ಲ ಬ್ರಿಟಿಷರು ಕಿತ್ತೂರು ರಾಣಿ ಚೆನ್ನಮ್ಮನ ಅರಮನೆ ಧ್ವಂಸ ಮಾಡಿದ್ರು, ಆ ಇದನ್ನ ಮಾಡಿದಾಗಂತ ಅಲ್ಲಿಂದ ಇದ್ದಂತ ಕಟ್ಟಿಗೆ ಬಡ್ಗಿ ಎಲ್ಲ ಸಾಮಾನುಗಳನ್ನ ಆ ಮಠದವರು ಮೂರ್ ಸಾವಿರ ರೂಪಾಯಿ ಕೊಟ್ಟು ತಂದಿದ್ರು, ಅದಕ್ಕೆ ಅದಕ್ಕೆ ಮೂರ್ ಸಾವಿರ ಮಠ ಅಂತಾರೆ ಅಂತ ಒಬ್ರು ಒಂದು ಹೇಳ್ತಾರೆ.
ಯಾರು ಅದನ್ನ ಹೇಳಿಲ್ಲ ನೋಡ್ರಿ. ನಾವು ಮನೆ ಕಟ್ಟಿದಾಗ ನಮ್ಮ ಮನೆಗೆ ಅಂತ ಹೆಸರು ಇಟ್ಟಿಲ್ಲಲ್ಲ, ಹತ್ತು ಲಕ್ಷ ರೂಪಾಯಿ ಮನೆ ಅಂತ ಯಾರು ಇಟ್ಟಿವೆ? ಹತ್ತು ಲಕ್ಷ ಕಟ್ ಇಲ್ಲ, ಅದು ಆ ಥರದ್ದು ಅದು ಇದಲ್ಲ. ಯಾರೋ ಯಾವ ಮಠ ಲಕ್ಷ ಗಂಟ್ಲೆ ಕೊಟ್ಟು ಕಟ್ಟಿದ್ರೆ ಅದು ಅದಕ್ಕೆ ಅಂತದ್ದು ಮೂರು ಲಕ್ಷದ ಮಠ ಅಂತ ಯಾವಿಲ್ಲ ನಮ್ಮಲ್ಲಿ. ಯಾಕೆ ಮೂರು ಸಾವಿರದ ಮಠ ಅಂತಂದ್ರೆ, ಶರಣಬಸವ ಚನ್ನಬಸವಣ್ಣನವರ ಅಣತಿಯ ಮೇರೆಗೆ ಸ್ಥಾಪಿತವಾದ ಮಠಗಳಲ್ಲಿ ಮೂರು ಸಾವಿರದ ಮಠ ಅದು ಅದಕ್ಕೆ ಸಾಕ್ಷಿ ಅಲ್ಲಿದೆ. ನಿಮ್ ಪಕ್ಕದ ಮನೆಯವರ ದೇವಸ್ಥಾನಕ್ಕೆ ಏನಾರು ನೀವು ಹೋದ್ರೆ ಪಕ್ಕದ ಮನೆಯವ್ರ ಜೊತೆ ಓದ್ಕೊಂಡ್ ಬರ್ರಿ. ಯಾಕೆ ಪಕ್ಕದ ಮನೆಯವ್ರು ಪಕ್ಕದ ಮನೆಯವ್ರು ಅಂತ ಹೇಳಕತ್ತೀನಿ ಅಂದ್ರೆ, ನೀವು ಲಿಂಗಾಯತರೆಲ್ಲ ಲಿಂಗ ಕಳಚಿಟ್ಟು ಅಲ್ಲಿ ಹೊಂಟ್ರಿ, ಗೋವಿಂದ ಗೋವಿಂದ ಅನ್ಕಂತ. ಮತ್ತೆ ಅದ್ ಬಿಡ್ರಿ, ಅದಕ್ಕೆ ನಿಮ್ ಪಕ್ಕದ ಮನೆಯವ್ರದ್ದು ಪಕ್ಕದ ಮನೆಯವ್ರದ್ದು ಅಂತ ಹೇಳಕತ್ತೀನಿ. ಮತ್ತೆ ಅದಕ್ಕೆ ಯಾಕೆ ಪಕ್ಕದ ಮನೆಯವ್ರು ಅಂತ ಕರೀತಾರೆ ಇವ್ರು ಅಂತ? ಹಾ, ಯಾಕೆ ನಿಮ್ದಲ್ಲಲ್ಲ ಅದು ತಿರುಪತಿ ನಿಮ್ದ ಅಲ್ಲ?
ಅಲ್ಲ ಅಲ್ಲ ಸರ್, ಖಂಡಿತ.
ಹೌದಾ ಅಲ್ಲ? ನೋಡ್ರಿ ಎಷ್ಟು ಜನ ಸೈಲೆಂಟ್ ಅದಿರಿ. ಏ ಅವಾಗ ಅವಾಗ ಹೋಗಿ ಲಡ್ಡು ತಿಂದು ಬರ್ತೀವಿ ಸರ್ ನಾವು ಅನ್ನೋದು ಏನ್ ಮಾಡ? ಆ ಕಾರಣಕ್ಕಾಗಿ ಚಾರಿತ್ರಿಕ ದಾಖಲೆಗಳದಾವ. ಸುಮ್ಮನೆ ಇಲ್ಲಿ ಮಾತಾಡ್ಬೇಕು ಇದನ್ನ ಮಾಡ್ಬೇಕು ಅಂತಲ್ಲ, ಎಲ್ಲದ್ರ ಬಗ್ಗೆ ಇದಿದೆ. ಇದು ಚರ್ಚೆ ವೇದಿಕೆ ಅಲ್ಲ. ಯಾರಿಗಾದ್ರೂ ಇದ್ರ ಕುರಿತಾಗಿ ಪ್ರಶ್ನೆಗಳು ವಿಚಾರಗಳಿದ್ರೆ ನಾವು ಚರ್ಚೆಗೆ ಮುಕ್ತವಾಗಿದ್ದೀವಿ. ಎಲ್ಲಿಗಾದ್ರೂ ಕರೆ ಈ ವಿಚಾರಗಳನ್ನ ಚರ್ಚೆ ಮಾಡಿ ನಿಮ್ಗೆ ಮನವರಿಕೆ ಮಾಡಿಕೊಡ್ತೇವೆ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು.